Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮಗೆ ಇವತ್ತು ಏನು ಹೇಳ್ಕೊಡತ್ತೇನೆ ಅಂದರಿ, ಈ ಥರ aari work blouse ಏನು ನಾವು ಮಾಡಿಸಿರ್ತೇವಲ್ರಿ, ಅಥವಾ aari work blouse ನಾವೇ ರೆಡಿ ಮಾಡಿರ್ತೇವೆ, ಇದನ್ನ ಹೆಂಗೆ ಹೊಲಿಯೋದು, ಹೆಂಗೆ ಸ್ಟಿಚ್ ಮಾಡೋದು ಅನ್ನೋದು ಭಾಳ ಜನಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಿರ್ತೈತಿ. ಹಂಗೆ ನಾ ಹೋದ ವಿಡಿಯೋದಾಗ ಇದ ಒಂದು ಬ್ಲೌಸ್ನ ಹೆಂಗೆ ಕಟ್ ಮಾಡೋದಂತೆ ಭಾಳ easy method step by step ಹೇಳ್ಕೊಟ್ಟೇನ್ರಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಬಂದ್ಬಿಡ್ರಿ. ಈಗ ನೋಡ್ರಿ, ಈ ವಿಡಿಯೋದು ನಾನು ನಿಮ್ಗೆ ಈ ವರ್ಕ್ ಬ್ಲೌಸ್ನ ಹೆಂಗೆ ಹೊಲಿಯೋದಂತ ಹೇಳ್ಕೊಡತ್ತೇನ್ರಿ. ಅದಕ್ಕೆ ನೀವು ಏನು ಮಾಡ್ಬೇಕ್ರಿ, ಸ್ಕಿಪ್ ಮಾಡ್ದಾಗ ಕಂಟಿನ್ಯೂ ಆಗಿ ಈ ವಿಡಿಯೋನ ನೋಡ್ಕೊತ ಹೋಗ್ರಿ. ನೋಡ್ರಿ, ಮೊದಲು ನಾನು ಕ್ರಾಸ್ ಪಟ್ಟಿನ ಮೇನ್ ಫ್ಯಾಬ್ರಿಕ್ಕಿಗೆ ಒಂದು ಎರಡು ಕ್ರಾಸ್ ಪಟ್ಟಿ ಲೈನಿಂಗ್ದು ಹಂಗೆ ಒಂದು ಮೇನ್ ಫ್ಯಾಬ್ರಿಕ್ಕು ನಾ ತಕ್ಕೊಂಡು ಇಟ್ಕೊಂಡೇನ್ರಿ. ಇದನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಾಕೊಂತೇನ್ರಿ. ಇದೊಂದೇನು ನಾನು ಆರಿ ವರ್ಕಿನ ಬ್ಲೌಸ್ ಸ್ಟಿಚ್ ಮಾಡೋದು ನಿಮಗೆ ಹೇಳ್ಕೊಡತ್ತೇನಲ್ರಿ. ಈ ಬ್ಲೌಸ್ನ ಬಿಗಿನರ್ಸು ಸ್ವಲ್ಪ ಸ್ವಲ್ಪ ನಿಮಗೆ ಹೊಲ್ಯಾಕೆ ಬರೋದು ಗೊತ್ತಿದ್ರು ನೀವು ಈ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ನೋಡ್ರಿ. ಯಾಕಂದ್ರೆ ಇದ್ರೊಳಗೆ ಪೈಪಿಂಗ್ ಮಾಡೋದಿರೋದಿಲ್ರಿ. ಯಾವುದೇ ವರ್ಕ್ ಬ್ಲೌಸ್ ಆಗಲ್ರಿ, ಮಷಿನ್ ವರ್ಕ್ ಬ್ಲೌಸ್ ಆದರೂ ಆಗಲ್ರಿ, aari work blouse ಆದರೂ ಆಗಲ್ರಿ, ಪೈಪಿಂಗ್ ಮಾಡೋದಿರೋದಿಲ್ರಿ. ಅದ್ರೊಳಗೆ ಟರ್ನ್ ಮಾಡ್ಕೊಳ್ಳೋದಿರ್ತೈತ್ರಿ. ಅದು ಅದು ನಾವು ಕೇರ್ಫುಲ್ಲಾಗಿ ಮಾಡ್ಬೇಕ್ರಿ ಟರ್ನ. ಅದು ಹೆಂಗೆ ಹೆಂಗೆ ಮಾಡ್ಕೋಬೇಕು, ನಾವು ಹೆಂಗೆ ಸ್ಟಿಚ್ ಮಾಡ್ಬೇಕಂತ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಾಗ ಹೇಳ್ಕೊಡತ್ತೇನ್ರಿ. ಅದಕ್ಕೆ ನಿಮ್ಗೆ ಹೇಳಿದ್ರಿ ನಾನು, ಬಿಗಿನರ್ಸು ಮೊದ್ಲು ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ ಹೆಂಗೆ ನಾವು ಇದನ್ನ ಬ್ಲೌಸ್ನ ಸ್ಟಿಚ್ ಮಾಡೇವಿ ಅಂತ ಹೇಳಂದು ನಿಮಗೆ ಗೊತ್ತಾಗ್ತೈತ್ರಿ. ಆಮೇಲೆ ನಿಮಗೂ ಈಸಿ ಆಗ್ತೈತ್ರಿ. ಅಂದ್ರೆ ಏನು ಎಲ್ಲರ ನೀವು ವರ್ಕ್ ಮಾಡಿಸಿದ್ರಿ ಅಂದ್ರೆ ನಿಮ್ಮ ಬ್ಲೌಸ್ನ ನೀವೇ ಹೊಲ್ಕೊಬೋದ್ರಿ. ಯಾಕಂದ್ರೆ ಟೇಲರ್ಸ್ ಎಲ್ಲ ಏನು ಮಾಡಿಬಿಡ್ತಾರೆ, aari work blouse machine work blouse ಅಂದ್ರೆ ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಅಂದ್ರೆ ನಮಗೆ ಕಷ್ಟ ಆಗ್ತೈತಿ, ಅಂದ್ರೆ ಕೇರ್ಫುಲ್ಲಾಗಿ ಹೊಲಿಬೇಕಲ್ಲ, ಹಾಗಾಗಿ ಅವ್ರು ಜಾಸ್ತಿ ಚಾರ್ಜ್ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಹೊಲ್ಯಾಕೆ ಬರೋರು ನೀವು ತಲೆ ಕೆಡ್ಸ್ಕೊಂಡು ವರ್ಕಿಂಗ್ ಬ್ಲೌಸ್ ಐತಂದು ಬೇರೆಯವ್ರಿಗೆ ಕೊಡೋದು ಬ್ಯಾಡ್ರಿ, ನೀವೇ ಹೊಲ್ಕೊಬೋದ್ರಿ ಈಸಿಯಾಗಿ. ಹಂಗೆ ನಾನು ನಿಮ್ಗೆ ಈ ವಿಡಿಯೋದಾಗ ಹೇಳ್ಕೊಟ್ಟೇನ್ರಿ. ಭಾಳ ಏನು ಪ್ರಾಬ್ಲಮ್ ಆಗಂಗಿಲ್ಲ ರೀ, ಭಾಳ ಲಗುನ ಹೊಲಿಬೋದ್ರಿ. ಒಂದು ಅರ್ಧ ತಾಸ್ದಾಗ ಈ ಥರ ವರ್ಕ್ ಬ್ಲೌಸ್ ಇದ್ರೆ ಹೊಲಿಬೋದ್ರಿ. ಈಗ ನೋಡ್ರಿ, ನಾನು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿದ್ರಿ ಮೇನ್ ಫ್ಯಾಬ್ರಿಕ್ಕಿಗೆ. ಸ್ಲೀವ್ಸ್ದು ಫ್ರಂಟು ಬ್ಯಾಕು ನಾ ಏನು ಮಾಡಿದ್ದೆ ರೀ, ಮಾರ್ಕ್ ಮಾಡಿ ಇಟ್ಕೊಂಡೆ ಇಟ್ಕೊಂಡೇನಿ ರೀ. ಫ್ರಂಟ್ ಪಾರ್ಟಿಂದು ನಾನು ಪಾಸ್ ಮಾರ್ಕ್ ಹಾಕಿ ಇಟ್ಕೊಂಡಿರ್ತೇನೆ ರೀ. ಈಗ ನೋಡ್ರಿ, ನಾನು ವರ್ಕ್ ಮಾಡೇನಲ್ರಿ, ಇದು ಸ್ಲೀವ್ಸ್ ಡಿಸೈನ್ ನೋಡ್ರಿ, ಲೋಟಸ್ ಡಿಸೈನು ಭಾಳ ಚಂದ ಬಂದೈತ್ರಿ. ಆಮೇಲೆ ಕಟ್ಟಿಂಗ್ದಾಗೂ ತೋರ್ಸೇನ್ರಿ ನಿಮ್ಗೆ ಹೆಂಗೆ ಕಟ್ ಮಾಡೋದು, ಸ್ಲೀವ್ಸ್ ಡಿಸೈನು ಈ ಥರ ಇದ್ದಾಗ ಹೆಂಗೆ ಕಟ್ ಮಾಡೋದು, ಆಮೇಲೆ ಕಂಪ್ಲೀಟಾಗಿ aari work ಬ್ಲೌಸ್ನ ಕಟ್ ಮಾಡೋದು ಹೆಂಗೆ ಅಂದ್ರೆ, ಇದು ತರ್ಟಿ ಸಿಕ್ಸ್ ಸೈಜಿಂದು ಬ್ಲೌಸ್ ಐತ್ರಿ. ನೀವು ತರ್ಟಿ ಸಿಕ್ಸ್ ಸೈಜಿಂದು ಬ್ಲೌಸ್ ನೀವು ನಾರ್ಮಲ್ ಬ್ಲೌಸ್ ಹೊಲಿಯೋದು ಹಾಗೆ ನೋಡ್ಕೋಬೋದು ನೀವು ಆ ಕಟ್ಟಿಂಗ್ನ. ಆಮೇಲೆ aari work ಇದ್ದಾಗ ಮೇನ್ ಫ್ಯಾಬ್ರಿಕ್ ಮ್ಯಾಗ aari work ಫ್ಯಾಬ್ರಿಕ್ ಮ್ಯಾಗ ಇಟ್ಟು ಹೆಂಗೆ ಕಟ್ ಮಾಡೋದಂತನೂ ಹೇಳ್ಕೊಟ್ಟೇನಿ ರೀ. ಈಗ ನೋಡ್ರಿ, ಫ್ರಂಟ್ ಬ್ಯಾಕ್ ನಾನು ಸ್ಲೀವ್ಸ್ದು ಫ್ರಂಟ್ ಪಾರ್ಟಿಗೆ ಪಾಸ್ ಮಾರ್ಕ್ ಹಾಕಿಟ್ಕೊಂಡಿರ್ತೇನೆ ರೀ. ಈಗ ಸ್ಲೀವ್ಸ್ ಕಡೆ ಲೈನಿಂಗ್ ಬಟ್ಟಿನ ಇಟ್ಕೊಂಡು ಈ ಥರ ಒಂದು ಹೊಲಿಗೆ ಹಾಕೊಳತ್ತೇನೆ ರೀ. ನಿಮ್ಗೆ ಸ್ಲೀವ್ಸ್ ಟರ್ನ್ ಮಾಡೋದು ಎಲ್ಲರಿಗೂ ಗೊತ್ತೇ ಇರ್ತೈತೆ ರೀ. ಈ ಥರ ನಾವು ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಈ ಒಂದು ಲೈನಿಂಗ್ ಬಟ್ಟಿನ ನಾವು ಮೇನ್ ಫ್ಯಾಬ್ರಿಕ್ಕು ಸೀದಾ ಮ್ಯಾಗ ಇಟ್ಕೊಂಡು ಹೊಲಿಗೆ ಹಾಕ್ಕೊಂಡು ಈ ಸ್ಲೀವ್ಸ್ನ ಟರ್ನ್ ಮಾಡಿಕೊಂಡು ಮತ್ತೊಂದು ಹೊಲಿಗೆ ಹಾಕ್ಕೊಳ್ಳೋದ್ರಿ. ಇದು ಸ್ಲೀವ್ಸ್ದು ರೆಡಿ ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತಿರ್ತೈತ್ರಿ ಕಾಮನ್ ಆಗಿ. ಇನ್ ಕೇಸ್ ಏನಾರ ಗೊತ್ತಿಲ್ಲ ಫಸ್ಟ್ ಫಸ್ಟ್ ನೋಡಾತ್ರಿ ಅಂದ್ರೆ ಈ ವಿಡಿಯೋನು ನೋಡ್ರಿ. ಹಂಗೆ ನಾನು ಭಾಳ ಸ್ಟಿಚಿಂಗ್ ವಿಡಿಯೋ ಅದಾವ್ರಿ ನನ್ನ ಚಾನಲ್ದಾಗ, ಹೋಗಿ ನೋಡ್ಕೊಂಬಂದ್ಬಿಡ್ರಿ. ಈಗ ನೋಡ್ರಿ ಇದ್ರೊಳಗೆ ಒಂದು ನಾನು ನಿಮಗೆ ಟಿಪ್ ಏನು ಹೇಳತ್ತೇನಂದ್ರಿ, ಇಲ್ಲಿ ನೋಡ್ರಿ ಪಾಸ್ ಮಾರ್ಕ್ ಹಾಕಿದೆ, ಇದು ಫ್ರಂಟ್ ಪಾರ್ಟ್ ರೀ. ಈಗ ಇದು ಇದ್ದಾಗನ ನಾವು ಇಲ್ಲೇ ಫ್ರಂಟ್ ಪಾರ್ಟ್ನ ಮತ್ತಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಪಾಸ್ ಮಾರ್ಕ್, ಇಲ್ಲಿ ಫ್ರಂಟ್ ಪಾರ್ಟ್ ಇದ್ರೆ ಇಲ್ಲಿ ಫ್ರಂಟ್ ಪಾರ್ಟ್ನ ನಾವಿಟ್ಟು ಹೊಲಿಗೆ ಹಾಕೊಂತ ಹೋಗ್ಬೇಕ್ರಿ. ಹಿಂಗೆ ಮಾಡಿದಾಗ ನಮ್ಗೆ ಸ್ಲೀವ್ಸು ಹೆಚ್ಚು ಕಮ್ಮಿ ಬರೋದಿಲ್ರಿ. ಒಂದು sleeves back side front side, front side ಇದ್ದಲ್ಲಿ ಬ್ಯಾಕ್ ಸೈಡ್ ಬರ್ತೈತಿ, ಬ್ಯಾಕ್ ಸೈಡ್ ಇದ್ದಲ್ಲಿ ಫ್ರಂಟ್ ಸೈಡ್ ಬರ್ತೈತಿ ಅಂತ ಬಿಗ್ನರ್ಸಿಗೆ ಭಾಳ ಕನ್ಫ್ಯೂಸ್ ಆಗ್ತಿರ್ತೈತಿ ನೋಡ್ರಿ. ಇದ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಅವರಿಗೆ ಭಾಳ ಕನ್ಫ್ಯೂಸ್ ಆಗ್ತಿರ್ತೈತಿ. ಅಂಥವ್ರಿಗೆ ಇದನ್ನೊಂದು ನಾನು ನಿಮ್ಗೆ ಟಿಪ್ ಹೇಳೇನ್ರಿ. ಫ್ರಂಟ್ ಪಾರ್ಟಿಗೆ ಪಾಸ್ ಮಾರ್ಕ್ ಇಟ್ಕೊ ಹಾಕಿಟ್ಕೊಂಡು ಈ ಥರ ನೀವು ಸ್ಟಿಚ್ ಮಾಡಿರಿ. ಈ ಥರ ನೋಡ್ರಿ ನಾನು ಅದನ್ನು ಹೊಳ್ಳಿಸ್ಬಿಟ್ಟು ಮತ್ತು ಇದ್ರ ಮ್ಯಾಗ ಒಂದು ಹೊಲಿಗೆ ಹಾಕ್ತೇನೆ ರೀ. ಈಗ ಟರ್ನ್ ಮಾಡಿ ಮತ್ತೊಂದು ಹೊಲಿಗೆ ಹಾಕ್ತೇನೆ ರೀ. ಕೆಳಗಡೆ ಏನರ ವರ್ಕ್ ಮಾಡಿದ್ದಿತ್ತಂತಂದ್ರೆ ನಮ್ಗೆ ಟೂ ಫೂಟ್ ಇರ್ ಇರ್ತೈತಲ್ರಿ ಅದು ಹೊಲಿಗೆ ಹಾಕೋದು, ಟೂ ಫೂಟ್ ಬರಂಗಿಲ್ಲ ರೀ, ಒಂದ ಫೂಟ್ ಹಾಕೋಬೇಕಾಕೈತ್ರಿ ನಾವು. ಈಗಲೇ ಕೆಳಗಡೆ ವರ್ಕ್ ಇಲ್ರಿ, ಮೇಲ್ಗಡೆನ ಭಾಳ ಹೈಲೈಟ್ ನಾನು ಬ್ರೈಡಲ್ ವರ್ಕ್ ಮಾಡೇನ್ರಿ, ಕೆಳಗಡೆ ಬುಟ್ಟ ಬುಟ್ಟ ಮಾಡೇನಿ. ಯಾಕಂದ್ರೆ ಅವ್ರು ಹೇಳಿದ್ರಿ, ಅವ್ರ ಸಜೆಷನ್ ಏನು ಕೊಟ್ಟಿದ್ರು ಅಂದ್ರೆ ನಮ್ಗೆ ಇದ ದಡಿನ ಇರಲಿ, ಆಮೇಲೆ ನಮ್ಮ ಮೇಲ್ಗಡೆ ಅಷ್ಟು ವರ್ಕ್ ಮಾಡಿರಿ ಅಂತ ಹೇಳಿದ್ರು ನೋಡ್ರಿ. ಈಗ ನಾನು ಒಂದಲ್ಲಿ ಕೆಳಗಡೆ ವರ್ ನಾನು ಸ್ಟಿಚ್ ಹಾಕಿಂದ ಇನ್ನೊಂದು ಸ್ಲೀವ್ಸ್ ಇಟ್ಟು ನಾನು ಸ್ಟಿಚ್ ಹಾಕತ್ತೇನಿ, ನಾನು ಕಟ್ ಮಾಡಲಿಲ್ಲ. ಕಟ್ ಮಾಡ್ಕೊತ ಹೋದ್ರೆ ಏನಾಗ್ತೈತ್ರಿ, ಹಗಲೆಲ್ಲ ದಾರ ಉಚ್ದಂಗೆ ಹಾಕೊಂಡ್ ಬಿಡ್ತೈತ್ರಿ. ಕಟ್ ಮಾಡ್ಲಾರ್ದ ಹಿಂಗೆ ನಾವು ಕಂಟಿನ್ಯೂಯಸ್ ಆಗಿ ಹೊಲಿಯೋದನ್ನ ಕಲಿಬೇಕ್ರಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವು ಸ್ಟಿಚ್ ಹಾಕೊಂತ ಇರ್ಬೇಕು. ಅಂದ್ರೆ ನಮಗೆ ಪದೇ ಪದೇ ದಾರ ಕಟ್ ಆಗಂಗಿಲ್ರಿ. ಹಗಲೆಲ್ಲ ದಾರ ಕಟ್ ಆಗತ್ತಂದ್ರೆ ಮತ್ತು ದಾರ ಪೋಣಿಸ್ಕೊಳ್ಳೋದು ಮತ್ತು ಹೊಲಿಯೋದು ಇದ ತಲ್ಬ್ಯಾನೆ ಆಗ್ಬಿಡ್ತೈತ್ರಿ. ಅದ್ರಾಗ ಒಂದು ಅರ್ಧ ತಾಸು ಒಂದು ತಾಸು ಟೈಮ್ ಹೋಗ್ಬಿಡ್ತೈತಿ. ನಾವು ದಾರ ಕಟ್ ಆಗ್ಲಾರ್ದಂಗೆ ನಮ್ಮ ನಾವು ಹೊಲೆ ಒಳಗೂ ಭಾಳ ಟೆಕ್ನಿಕ್ ಇರ್ತೈತಿ ನೋಡ್ರಿ. ನಾವು ಕಟ್ ಮಾಡೋದಾಗ ಹೆಂಗೆ ಟೆಕ್ನಿಕ್ ಇರ್ತೈತಿ, ಹೊಲಿಯೋದ್ರಾಗೂ ಹಂಗೆ ಇರ್ತೈತಿ. ನಾವು ಹೊಲಿಯೋದ್ರಾಗ ನಾವು ಕರೆಕ್ಟಾಗಿ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಹೊಲದ್ವಿ ಅಂದ್ರೆ ಲಘು ಲಘುನ ಬ್ಲೌಸ್ ಆಗ್ತೈತ್ರಿ. ಈ ಥರ ವರ್ಕ್ ಬ್ಲೌಸ್ ಇದ್ರ ತಲೆನ ಕೆಡ್ಸ್ಕೊಳ್ಳೋದಿಲ್ರಿ, ಒಂದು ಅರ್ಧ ತಾಸು ಮುಕ್ಕಾಲು ತಾಸ್ದಾಗ ಹೊಲದ್ ತೆಗೆದು ಬಿಡ್ಬೋದ್ರಿ. ಅಯ್ಯೋ ಆರಿ ವರ್ಕಿನ ಬ್ಲೌಸು ಅಂತ ಇದನ್ನ ಆಗ್ತಿರ್ತೈತಲ್ರಿ. ಈಗ ಮಷಿನ್ ವರ್ಕಿಂದ ವರ್ಕಿಂದಾದ್ರೆ ನಾರ್ಮಲಿ ಹೊಲದ್ ತೆಗೆದು ಬಿಡ್ಬೋದು. ಆರಿ ವರ್ಕಿಂದ ಏನಾಗ್ತೈತ್ರಿ, ಸ್ವಲ್ಪ ಸ್ವಲ್ಪ ಟೈಮ್ ಆಗ್ತೈತಿ. ನಾರ್ಮಲ್ ಸಿಂಪಲ್ ಆರಿ ವರ್ಕ್ ಇದ್ರೆ ಲಘುನ ಆಗೇ ಬಿಡ್ತೈತ್ರಿ. ಆಮೇಲೆ ಪ್ರಾಕ್ಟೀಸ್ ಇದ್ದವ್ರದಂತೂ ಲಘು ಆಗ್ತೈತಿ. ಈಗ ಈ ಥರ ಬ್ರೈಡಲ್ ವರ್ಕ್ ಆದ್ರೆ ಏನಾಗ್ತೈತ್ರಿ, ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಹೊಲಿಬೇಕಾಕೈತಿ. ಹಾಗಾಗಿ ನಾವು ನಿಮಗೊಂದು ಸಜೆಷನ್ ಏನು ಕೊಡೋದಂದ್ರೆ, ನೀವು ಸ್ವಲ್ಪ ಬೇರೆಯವ್ರ ಕಸ್ಟಮರ್ಸ್ ಹೊಲ್ಯಾಕ ಕುಂತ್ರ ಅಂದ್ರೆ ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡಿರಿ. ನಿಮ್ದು ನೀವು ಬ್ಲೌಸ್ ಹೊಲ್ಕೊಳತ್ರ ಅಂದ್ರೆ ನಿಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಹೊಲಿಗೆ ಬಂದರೂ ಹೊಲ್ಕೊಬೋದ್ರಿ. ಹಂಗೈತಿ ಈ ಬ್ಲೌಸ್, ಅದಕ್ಕೆ ನಾನು ನಿಮಗೆ ಇದನ್ನು ತೋರ್ಸಾತೇನೆ ರೀ. ಈಗ ನೋಡ್ರಿ ಸ್ಲೀವ್ಸ್ನ ಪಾರ್ಟ್ನ ರೆಡಿ ಮಾಡಿಟ್ಟೆ ಸುತ್ತಲೂ ಎಲ್ಲ ಹೊಲಿಗೆ ಹಾಕಿ. ಈಗ ಫ್ರಂಟ್ ಪಾರ್ಟ್ನ ನಾನು ಈ ಥರ ಹೊಲಿಗೆ ಹಾಕತ್ತೇನೆ ನೋಡ್ರಿ. ಈಗ ಫ್ರಂಟ್ ಪಾರ್ಟ್ ನೋಡ್ರಿ, ಇಲ್ಲಿ ನಾನು ಕಟ್ ಮಾಡಲಿಲ್ಲ, ಒಂದು ಸೈಡ್ ನಾನು ಏನು ಮಾಡಿದೆ, ಹೊಲಿಗೆ ಹಾಕ್ಕೊಂಡೆ. ಸೀದಾ ಪಾರ್ಟ್ ಮ್ಯಾಗ ಲೈನಿಂಗ್ ಪಾರ್ಟ್ ಇಟ್ಟು ಲೈನಿಂಗ್ ಕ್ಲಾತ್ ಇಟ್ಟು ಹೊಲಿಗೆ ಹಾಕ್ಕೊಂಡೆ ಅರ್ಧ ಇಂಚಿಗೆ. ಈಗ ನೋಡ್ರಿ ನಾನು ಇಲ್ಲಿ ಕಟ್ ಮಾಡಲಿಲ್ಲ, ಮತ್ತು ಇನ್ನೊಂದು ನಾನು ಫ್ರಂಟ್ ಪಾರ್ಟ್ ಇಟ್ಟು ಈ ಥರ ನಾನು ಹೊಲಿಗೆ ಹಾಕತ್ತೇನೆ ರೀ.
ನೋಡ್ರಿ ಈ ಥರ ಇಲ್ಲಿ ನಾನು ಟೂ ಫೂಟ ಯೂಸ್ ಮಾಡೇನಿ ರೀ, ಒನ್ ಫೂಟ್ ಯೂಸ್ ಮಾಡ್ತೀನಿ ರೀ. ಇವಾಗ ಟರ್ನ್ ಮಾಡಿದ್ಮ್ಯಾಗ ನನಗೆ ಅಟಿತೈತ್ರಿ ಅಲ್ಲೇ ಹೊಲಿಗೆ ಹಾಕಾಕ. ಈಗೇನು ಅಟ್ಯಾಕ್ ಕುಂತಿಲ್ರಿ ಅಲ್ಲಿ, ನಮ್ಗೆ ಏನು ನಾವು ವರ್ಕ್ ಮಾಡಿರ್ತೇವಲ್ಲ ಅದಕ್ಕೆ ನಾನು ಟೂ ಇದು ಇದ ಫೂಟ್ ಎಲ್ಲ ನೋಡ್ರಿ ಇಲ್ಲಿ ಅರ್ಧ ಇಂಚಿಗೆ ಹೊಲಿಗೆ ಹಾಕತ್ತೇನೆ ರೀ. ಹಿಂಗೆ ಒಂದು ಸ್ವಲ್ಪ ಹೊಲಿಗೆ ಹಾಕಿಂದ ಹಿಂದೆ ಸೈಡ್ ಏನು ಇರ್ತೈತಲ್ರಿ ಅದನ್ನು ಕಟ್ ಮಾಡಿ ತೆಗಿಬೋದ್ರಿ. ಹಿಂಗೆ ಮಾಡೋದ್ರಿಂದ ಹೊಲಿಗಿದ್ದು ದಾರ ಹಗಲೆಲ್ಲ ಉಚ್ಚಂಗಿಲ್ರಿ. ಹೊಲಿಗೆ ದಾರ ಉಚ್ಚಿದ್ರೆ ಭಾಳ ತಲೆ ಬ್ಯಾನ್ ಆಗ್ತೈತೆ ನೋಡ್ರಿ, ತಲೆ ಕೆಟ್ಟ ಹೋಗ್ಬಿಡ್ತೈತಿ, ಹೊಲೆ ಮುಂದೆ ಭಾಳ ಪ್ರಾಬ್ಲಮ್ ಆಕ್ಕೈತಿ. ಹಗಲೆಲ್ಲ ಏನು ದಾರ ಉಚ್ಚಾತೈತಿದ್ದು ಅಂಥೇಳಿ ತಲೆನೋವು ಆಗ್ಬಿಡ್ತೈತಿ ನಮಗೆ. ಈಗ ನೋಡ್ರಿ ಟರ್ನ್ ಮಾಡಿದೆ, ಟರ್ನ್ ಮಾಡತ್ಲೆ ಇಲ್ಲಿ ಹೊಲಿಗೆ ಹಾಕುವಾಗ ನನಗೆ ಪ್ರಾಬ್ಲಮ್ ಆಗತೈತಿ ನೋಡ್ರಿ ಇಲ್ಲಿ. ಅದಕ್ಕೆ ನಾ ಏನು ಮಾಡ್ತೀನಿ, ಈಗ ಒನ್ ಫೂಟನ್ನ ಅಟ್ಯಾಚ್ ಮಾಡಿಬಿಡ್ತೇನೆ ರೀ. ಇದ್ರೊಳಗೆ ಒನ್ ಫೂಟ್ ಅಟ್ಯಾಚ್ ಮಾಡಿದ್ರೆ ನಮ್ಗೆ ಈ ಥರ ವರ್ಕ್ ಬ್ಲೌಸ್ ಏನು ಇರ್ತೈತಲ್ರಿ ಅದು ಹೊಲ್ಯಾಕ ಈಸಿ ಆಗ್ತೈತಿ ನೋಡ್ರಿ. ಒನ್ ಫೂಟ್ ಅಟ್ಯಾಚ್ ಮಾಡಿ ಅಟ್ ಇಲ್ಲಿ ಈ ಥರ ಹೊಲಿಗೆ ಹಾಕತ್ತೇನೆ ರೀ ಟರ್ನ್ ಮಾಡಿ. ನಾನು ನಿಮಗೆ ಮೊದಲೇ ಹೇಳಿದ್ದೆ ರೀ, ಇದ್ರೊಳಗಂತೂ ಪೈಪಿಂಗ್ ಇಲ್ಲ, ಆಮೇಲೆ ಹೆಮ್ಮಿಂಗ್ ಟರ್ನ್ ಮಾಡೋ ಅಂಥದ್ದು ಬಟ್ಟೆನೂ ನಾವು ಹಾಕಬಾರ್ದು, ಜಸ್ಟ್ ಹಿಂಗೆ ಟರ್ನ್ ಮಾಡ್ಕೊಂಡ್ರೆ ಆಯಿತು, ನಮ್ಮದು ಆರಿ ವರ್ಕ್ ಬ್ಲೌಸು ಆರಾಮಾಗಿ ಹೊಲ್ಕೋಬೋದು. ಹಾಗಾಗಿ ನಮಗೆ ಟೈಮು ಸೇವ್ ಆಗ್ತೈತ್ರಿ. ಅದಕ್ಕೆ ನಿಮ್ಗೆ ಹೇಳ್ಕೊಡತ್ತೇನೆ ರೀ, ಇದನ್ನು ನಿಮ್ಮ ಬ್ಲೌಸ್ನ ಈ ಥರ ವರ್ಕ್ ಮಾಡಿಸಿದ್ರೆ ನೀವೇ ಹೊಲ್ಕೋರಿ, ಯಾರ ಕಡೆನೂ ಕೊಡಬ್ಯಾಡ್ರಿ. ಬೇಕಾದ್ರೆ ನೀವು ಹೊಲ್ಕೊಳ್ಳೋ ಅಷ್ಟು ನಿಮಗೆ ಕೆಪಾಸಿಟಿ ನೀವು ಕಲ್ತಿದ್ರೆ ನೀವೇ ಹೊಲ್ಕೋರಿ. ಈಗ ನೋಡಿರಿ ನಾನು ಫ್ರಂಟ್ ಪಾರ್ಟು ಫ್ರಂಟ್ ಪಾರ್ಟಿಂದು ಟಕ್ಸ್ ಪಾಯಿಂಟ್ನ ನಾನು ರೆಡಿ ಮಾಡ್ಕೊಳತ್ತೀನಿ. ಈ ಥರ ನಾನು ನಿಮ್ಗೆ ಇದೊಂದು ಮಾರ್ಕ್ ಹೆಂಗೆ ಹಾಕೋದು, ಫೋರ್ ಟಕ್ಸ್ನು ಹೆಂಗೆ ಹಾಕೋದು ಮಾರ್ಕ್ ಅಂತ ನಾ ಕಟ್ಟಿಂಗ್ ವಿಡಿಯೋದಾಗ ಹೇಳೇನ್ರಿ. ಯಾರ್ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ನಿಮಗೆ ಗೊತ್ತಿರೋದಿಲ್ಲ ರೀ. ಯಾರು ನೋಡಬೇಕು ನಾನು ಈ ಥರ ಪೂರ್ತಿ ನಾ ಆರಿ ವರ್ಕ್ ಕಟ್ ಮಾಡೋದನ್ನ ಕಂಪ್ಲೀಟಾಗಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ಕಲ್ಕೋಬೇಕನ್ನೋರು ಆ ವಿಡಿಯೋ ನೋಡಿರಿ. ಅದ್ರೊಳಗೆ ಈ ಥರ ಫ್ರಂಟ್ ಪಾರ್ಟಿಗೂ ನಾನು ಟಕ್ಸ್ ಪಾಯಿಂಟ್ ಹಾಕೋದು ಹೆಂಗೆ ಅನ್ನೋದನ್ನು ಹೇಳ್ಕೊಟ್ಟೇನ್ರಿ. ನೋಡಿ ಬರ್ರಿ ನೀವು, ಭಾಳ ಚಲೋ ಐತ್ರಿ ಕಟ್ಟಿಂಗ್ ವಿಡಿಯೋ, ಯೂಸ್ಫುಲ್ ಭಾಳ ಐತಿ. ಈಗ ನೋಡ್ರಿ ನಾನು ಡಬಲ್ ಡಬಲ್ ಹೊಲಿಗೆ ಹಾಕತ್ತೇನೆ ರೀ. ಇದು ನಮ್ಮ ಮೇನ್ ಟಕ್ಸ್, ಒಂದನೇ ಟಕ್ಸ್ ನಾನು ಹೊಲಿಗೆ ಹಾಕಿದೆ ರೀ. ಅದಾದಮೇಲೆ ಎರಡನೇ ಟಕ್ಸ್ ಹಾಕತ್ತೇನೆ ರೀ. ಎಲ್ಲದಕ್ಕೂ ಎರಡೆರಡು ಹೊಲಿಗೆನ ಹಾಕ್ತೇನೆ ರೀ ಟಕ್ಸಿಗೆ. ಯಾಕಂದ್ರೆ ಸುಮ್ಮನೆ ಟಕ್ಸ್ ಪಾಯಿಂಟ್ ಕರೆಕ್ಟ್ ಇರ್ಬೇಕು ರೀ. ಹೊಲಿಗೆ ಮತ್ತೆ ಏನಾರು ಉಚ್ಚೋದು ಗಿಚ್ಚೋದಾತಂದ್ರೆ ಪ್ರಾಬ್ಲಮ್ ಆಗ್ತೈತೆ ರೀ. ಕಸ್ಟಮರ್ ಇದೇನಿದು ಒಂದ ಹೊಲಿಗೆ ಹಾಕ್ತಾರ ಅಂತಂತಾರೆ. ನಾವು ಅವ್ರ ಕಡೆ ಈ ಥರ ಆರಿ ವರ್ಕ್ ಮಾಡಿ ಬ್ಲೌಸು ಮಾಡಿ ನಾವು ಅವ್ರಿಗೆ ಹೊಲದು ಕೊಡಾತೇವಿ, ಅವ್ರಿಗೆ ಅವ್ರ ಕಡೆ ನಾವು ಅಷ್ಟೊಂದು ಅಮೌಂಟ್ ಇಸ್ಕೊಂಡು ಹೊಲದು ಕೊಡಾತೇವೆ ಅಂದ್ರೆ ಹೊಲಿಯೋದ್ರಾಗ ನಾವು ಹೆಚ್ಚು ಕಮ್ಮಿ ಮಾಡಬಾರ್ದು ನೋಡ್ರಿ. ಕರೆಕ್ಟಾಗಿ ಹೊಲಿಬೇಕು. ಆಮೇಲೆ ಹೊಲಿಗೆನೂ ಐತಲ್ರಿ, ಜಾಸ್ತಿ ಅಗದಿ ಸಣ್ಣ ಟಿಬ್ಬಿನೂ ಇಡಬಾರ್ದು, ದೊಡ್ಡದು ಇಡಬಾರ್ದು. ಮೀಡಿಯಮ್ ಸೈಜ್ ನಾವು ಟಿಬ್ಬಿ ಇಟ್ಟು ಮೀಡಿಯಮ್ ಸೈಜ್ ಇಟ್ಟು ನಾವು ಹೊಲಿಬೇಕಾಕೈತ್ರಿ. ಆಮೇಲೆ ಜಾಸ್ತಿ ಸಣ್ಣ ಇಟ್ಬಿಟ್ರಂದ್ರೆ ಅವ್ರು ಅದಕ್ಕೂ ನಮಗೆ ಹೇಳ್ತಾರೆ ಎಷ್ಟು ಸಣ್ಣ ಇಟ್ಬಿಟ್ರಿ, ನಾವು ಸ್ವಲ್ಪ ಹುಚ್ಕೋಬೇಕಂದ್ರೂ ದಾರ ಫಿಟ್ಟಿಂಗ್ ಹುಚ್ಕೊಳಕ್ಕೆ ಬರುವಲ್ದು, ಅಷ್ಟು ಸಣ್ಣ ಇಟ್ಬಿಟ್ರಿ ಅಂತಾರೆ. ಸ್ವಲ್ಪ ಜಾಸ್ತಿ ಆತಂದ್ರೆ ಎಷ್ಟು ದೊಡ್ಡ ಹೊಲಿಗೆ ಹಾಕಿರಿ, ದೂರ ದೂರ ಹಾಕಿರಿ, ಕರೆಕ್ಟ್ ಕುಂತಿಲ್ಲ ಬ್ಲೌಸು, ಹಿಂಗಾರಿ ಕಸ್ಟಮರಿಗೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ನಾವು ಅರ್ಥಕೋಬೇಕ್ರಿ ಯಾ ಹೆಂಗೆ ಅದಾರ ಕಸ್ಟಮರ್. ಆಮೇಲೆ ನಾವು ಬ್ಲೌಸ್ ಹೊಲಿಯೋ ಒಂದು ಹೆಂಗೆ ಹೆಂಗೆ ನಾವು ಹೊಲಿಬೇಕು ಅನ್ನೋದು ನಮಗೆ ಗೊತ್ತಿರ್ಬೇಕಲ್ರಿ. ಅದಕ್ಕೆ ನಾವು ಟಕ್ಸ್ ಆಯಿತು ಯಾವುದೋ ಒಂದು ಪಾರ್ಟಿಗೆ ಹೊಲಿಗೆ ಹಾಕೋವಾಗೂ ಎರಡೆರಡು ಹೊಲಿಗೆನ ಹಾಕ್ಬೇಕ್ರಿ. ಇವನ್ ಸ್ಲೀವ್ಸ್ ಅಟ್ಯಾಚ್ ಮಾಡೋ ಮುಂದೆ ಎರಡೆರಡು ಹೊಲಿಗೆನ ಹಾಕ್ಬೇಕು. ಈ ಥರ ಟಕ್ಸ್ ಪಾಯಿಂಟ್ ಮಾತ್ರ ಮೊದ್ಲು ನೀವು ಎರಡು ಹೊಲಿಗೆನ ಹಾಕ್ಬೇಕು. ಅದ ನಿಮಗೆ ನಾ ಹೇಳಾತೇನೆ ರೀ. ಅಂದ್ರೆ ಕರೆಕ್ಟ್ ಕುಂದಿರ್ತೈತೆ ರೀ ಬ್ಲೌಸ್, ನೀಟ್ ಬರ್ತೈತಿ, ಮತ್ತು ಏನು ಪ್ರಾಬ್ಲಮ್ ಆಗೋದಿಲ್ಲ, ಉಚ್ಚೋದಿಲ್ಲ ಹೊಲಿಗೆ. ಅದಕ್ಕೆ ಎರಡು ಹೊಲಿಗೆ ಹಾಕೋದ್ರಿ. ಈಗ ನೋಡ್ರಿ, ಎರಡೆರಡು ಹೊಲಿಗೆ ಹಾಕ್ಬಿಟ್ಟು ನಾನು ಎರಡು ಫ್ರಂಟ್ ಸೈಡನ್ನು ರೆಡಿ ಮಾಡ್ಕೊಳತೇನೆ ರೀ. ಈ ಥರ ಈ ಥರ ಇದನ್ನ ಎರಡು ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ನಾಲ್ಕು ಟಕ್ಸು ರೆಡಿ ಮಾಡ್ಕೊಂಡ್ಮ್ಯಾಗ ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋದ್ರಿ. ಎರಡು ಕಡೆ ಮೇಲೆ ಕೆಳಗಡೆ ನಾನು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ಇಡ್ತೇನೆ ರೀ. ಇದನ್ನು ಫ್ರಂಟ್ ಪಾರ್ಟು ಆಮೇಲೆ ಸೈಡ್ ಇಟ್ಬಿಡ್ತೇನೆ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನನ್ಗೆ ಭಾಳ ಜನ ಭಾಳ ಕಮೆಂಟ್ ಹಾಕಿದ್ರಿ, ಅಕ್ಕ ನಮ್ಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಹೇಳ್ಕೊಡ್ರಿ ಅಂತ ಹೇಳಿದ್ರು. ಹಂಗೆ ಪ್ರಿನ್ಸಸ್ ಕಟ್ಟು ಬ್ಲೌಸ್ ಹೇಳ್ಕೊಡ್ರಿ, ನನಗೆ ಮೆಜರ್ಮೆಂಟ್ ನಾನು ನಿಮ್ಗೆ ಹೋದ ವಿಡಿಯೋದಾಗ ಹಾಕೇನಲ್ರಿ. ಅಂದ್ರೆ ಒಂದು ನಾಲ್ಕೈದು ಹಾಂ ನಾಲ್ಕೈದು ವಿಡಿಯೋ ಹಿಂದೆ ನಾ ಹಾಕೇನ್ರಿ ನಿಮ್ಗೆ. ಅಂದ್ರೆ ರೌಂಡ್ ನೆಕ್ ಇದ್ದಾಗ ಯಾವ ಸೈಜ್ದವರು ಎಷ್ಟೆಷ್ಟು ಬ್ಲೌಸ್ದು ಆರ್ಮ್ ಹೋಲ್ ಡೌನಿಂಗ್ ಮಾಡಬೇಕು, ಶೋಲ್ಡ್ರ್ ಎಷ್ಟು ಇಟ್ಕೋಬೇಕು, ಆಮೇಲೆ ಆರ್ಮ್ ರೌಂಡ್ ಎಷ್ಟು ಬರ್ತೈತಿ, ಈ ಸೈಜ್ದವ್ರಿಗೆ ಇಷ್ಟು ಬರ್ತೈತಿ, ಈ ಸೈಜ್ದವ್ರಿಗೆ ಇಷ್ಟು ಬರ್ತೈತಿ, ಎಲ್ಲನೂ ಎಕ್ಸ್ಪ್ಲೇನ್ ಮಾಡೀನಿ ಆ ವಿಡಿಯೋದಾಗ. ಭಾಳ ಮಸ್ತ್ ಬಂದೈತೆ ಆ ವಿಡಿಯೋ. ಯಾರ್ಯಾರೆಲ್ಲ ನೋಡಿಲ್ಲ ಅದು ವಿಡಿಯೋ ನೋಡಿರಿ. ನಾನು ಲಾಸ್ಟಿಗೆ ನಿಮ್ಗೆ ಎಂಡ್ ಸ್ಕ್ರೀನ್ದಾಗೂ ಆ ವಿಡಿಯೋ ಹಾಕ್ತೀನಿ, ತಪ್ಪದ ನೋಡಿರಿ, ಭಾಳ ಚಲೋ ಬಂದೈತಿ. ಆಮೇಲೆ ಆ ವಿಡಿಯೋ ಹಾಕಿಂದ ನನಗೆ ಭಾಳ ಜನ ಕಮೆಂಟ್ ಹಾಕಿದ್ರೆ, ಅಕ್ಕ ಬೋಟ್ ನೆಕ್ ಇದ್ರೆ, ಡಿಸೈನ್ ನೆಕ್ ಇದ್ರೆ ಪ್ಯಾಟರ್ನ್ ನೆಕ್ ಮಾಡಿ ಹೊಲ್ಯಾಕೆ ಹೇಳ್ತಿರ್ತಾರೆ, ಅಥವಾ ನನಗೆ ಪ್ಯಾಟರ್ನ್ ನೆಕ್ ಹೊಲ್ಕೋಬೇಕಂತ ಆಸೆ ಅಕ್ಕ, ಅದಕ್ಕೆ ಹೆಂಗೆ ಯಾವ ಮೆಜರ್ಮೆಂಟಿಗೆ ಎಷ್ಟೆಷ್ಟು ನಾವು ಇಡಬೇಕು, ಶೋಲ್ಡ್ರ್ ಎಷ್ಟು ಇಡಬೇಕು, ಆರ್ಮೋಲ್ ಡೌನಿಂಗ್ ಎಷ್ಟು ಮಾಡಬೇಕು, ಬ್ಯಾಕ್ ನೆಕ್ಕಿಂದು ನಾವು ಎಷ್ಟು ಇಡಬೇಕು ಶೋಲ್ಡ್ರದ್ದು, ಆಮೇಲೆ ಬ್ಯಾಕ್ ನಮ್ಗೆ ಕಸಿ ಕಟ್ಟೋದು ಇರೋದಿಲ್ಲಲ್ಲ, ಉಕ್ಸ್ ಹಾಕೋದಿರ್ತೈತಿ, ಹಂಗಿದ್ದಾಗ ನಾವು ಎಷ್ಟು ಇಟ್ಕೋಬೇಕು, ಭಾಳ ಪ್ರಾಬ್ಲಮ್ ಆಗ್ತೈತಿ. ಬ್ಯಾ ಬೋಟ್ ನೆಕ್ ಇದ್ದಾಗ, ಇವ ಕಾಮನ್ಲಿ ಬೋಟ್ ನೆಕ್ ಇದ್ದಾಗ ಟೈಟ್ ಆದಂಗೆ ಆಕೈತಿ ಅಕ್ಕ, ಶೋ ನಮ್ಗೆ ಶೋಲ್ಡ್ರ್ ಕಡೆ, ಆಮೇಲೆ ಹಿಂದ್ಗಡೆ ಟೈಟ್ ಆದಂಗೆ ಆಗ್ತೈತಿ. ಅದಕ್ಕೆಲ್ಲ ಪ್ರಾಬ್ಲಮ್ಗೆ ಸಾಲ್ವ್ ಮಾಡೋಕೆ ನಮ್ಗೆ ಒಂದು ಚಾರ್ಟ್ ಮಾಡಿರಿ. ಬೋಟ್ ನೆಕ್ ಇದ್ದಾಗ ನಮಗೆ ಎಷ್ಟು ಮೆಜರ್ಮೆಂಟ್ ಮಾಡಿಕೊಂಡು ನಾವು ಇಟ್ಕೋಬೇಕು ಬ್ಲೌಸ್ಗೆ ಅನ್ನೋದನ್ನು ಹೇಳ್ರಿ ಅಂದಾರ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಹಾಕ್ತೀನಿ. ಯಾರ್ಯಾರೆಲ್ಲ ನಿಮ್ಗೆ ಅದು ಗೊತ್ತಾಗಬೇಕು ಅನ್ಕೊಳತ್ತೀರಿ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಆಮೇಲೆ ಈ ಡಿಸೈನ್ ಹೆಂಗಾಗೈತಿ ಅಂತ ನೋಡಿರಿ. ಡಿಸೈನ್ ಚೆನ್ನಾಗಾಗಿತ್ತಂದ್ರೆ ಚಲೋ ಆಗೈತಿ ಅಂತ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಏನಾರ ಸಜೆಷನ್ ಕೊಡೋದಿದ್ರು ಕೊಡಿರಿ, ಅದ್ರ ತಕ್ಕಂಗೆ ವಿಡಿಯೋ ಹಾಕ್ತೀನಿ ರೀ. ನೆಕ್ಸ್ಟ್ ರೀ ನಾನು ಈಗ ನಿಮ್ಗೆ ಆ ವಿಡಿಯೋನು ಹಾಕ್ತೀನಿ ರೀ. ಬೋಟ್ ನೆಕ್ಕು ಇನ್ನೂ ಭಾಳ ಭಾಳ ಪ್ಲ್ಯಾನಿಂಗ್ ಐತ್ರಿ. ಬೋಟ್ ನೆಕ್ ಹೇಳ್ಕೊಡ್ಬೇಕು, ಕಟೋರಿ ಹೇಳ್ಕೊಡ್ಬೇಕು. ಆಮೇಲೆ ನಿಮ್ಗೆ ಈ ಥರ ಆರಿ ವರ್ಕ್ ಮಾಡೋದು, ಈ ಆರಿ ವರ್ಕ್ ಅಂತೂ ನಾನೇ ಮಾಡೇನಿ ರೀ. ಈ ಥರ ಆರಿ ವರ್ಕ್ ಮಾಡೋದು ನಿಮ್ಗೆ ಗೊತ್ತಾಗಬೇಕಂದ್ರೆ ಅದನ್ನೂ ಹೇಳ್ಕೊಡ್ತೇನೆ ಕ್ಲಾಸಸ್. ಈಗ ನೋಡಿರಿ, ನಾನು ಫ್ರಂಟ್ ಪಾರ್ಟು ಅದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ಇಟ್ಬಿಟ್ಟೆ. ಈಗ ಬ್ಯಾಕ್ ಪಾರ್ಟ್ ಏನೈತಲ್ರಿ, ಇದನ್ನು ನಾನು ಈಗ ಈ ಥರ ನಾ ಗುಂಡ್ಪಿನ್ ಹಾಕ್ಕೊಂಡು ಹೊಲಿಗೆ ಹಾಕ್ಕೊತ ಹೋಗ್ತೇನೆ ರೀ. ಈ ಬ್ಯಾಕ್ ಪಾರ್ಟ್ ಅಟ್ಯಾಚ್ ಮಾಡೋ ಮುಂದೆ ಕಾಮನ್ ಆಗಿ ಒಂದು ಪ್ರಾಬ್ಲಮ್ ಆಗ್ತೈತ್ರಿ. ಇದನ್ನ ಏನು ಬ್ಲೌಸ್ ಐತಲ್ರಿ, ಆರಿ ವರ್ಕ್ ಬ್ಲೌಸ್ನ ನಾನೇ ವರ್ಕ್ ಮಾಡೀನಿ. ಆಮೇಲೆ ಕಟ್ಟಿಂಗ್ ಮಾಡೋ ಮುಂದೂ ನೆಕ್ ವಿಡ್ತ್ ಎಷ್ಟೈತಂತ ನೋಡ್ಕೊಂಡು ನೀವು ಕಟ್ ಮಾಡ್ಕೋಬೇಕಂತ ಕಟ್ಟಿಂಗ್ ವಿಡಿಯೋದಾಗ ಹೇಳೇನಿ. ಅದಕ್ಕೆ ನಾ ಏನು ಮಾಡೇನಿ ರೀ, ರೌಂಡಿಗೆ ನಾರ್ಮಲಿ ನಾನು ಬ್ಯಾಕ್ ನೆಕ್ನ ಹೊಲಿಗೆ ಹಾಕಿಬಿಟ್ಟೆ.
ಬಟ್ ಕೆಲವೊಬ್ರದ್ದು ಏನು ಪ್ರಾಬ್ಲಮ್ ಆಕಿರ್ತೈತಿ ಅಂದ್ರೆ ನೆಕ್ ವಿಡ್ತ್ ಕೆಲವೊಬ್ರು ಜಾಸ್ತಿ ಇಟ್ಟಿರ್ತಾರೆ, ನೀವು ಕಟ್ಟಿಂಗು ಕಡಿಮೆ ಮಾಡಿರ್ತೀರಿ ನೆಕ್ ವಿಡ್ತದ್ದು. ಹಂಗಿದ್ದಾಗ ನಮ್ಗೆ ಹೊಳ್ಳಸ್ಕೊಳಕ್ಕೆ ಪ್ರಾಬ್ಲಮ್ ಆಗ್ತೈತಿ. ಇದು ಆರಿ ವರ್ಕ್ ಆತು, ಮಷಿನ್ ವರ್ಕ್ ಆತು, ಹಂಗಿದ್ದಾಗ ಏನು ಪ್ರಾಬ್ಲಮ್ ಆಗ್ತೈತಿ, ಅದನ್ನ ಹೆಂಗೆ ನಾವು ನೆಕ್ ಹೊಳ್ಳಸ್ಕೋಬೇಕಂತ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ರೀ. ಇನ್ನೂ ಭಾಳ ಭಾಳ ವರ್ಕ್ ಬ್ಲೌಸ್ ಹೊಲಿಯೋವದಾವ. ನಿಮ್ಗೆ ಗೊತ್ತಿರೋ ಹಂಗೆ ನಾನು ಆರಿ ವರ್ಕನ್ನು ಮಾಡ್ತೀನಿ, ಮಷಿನ್ ವರ್ಕನ್ನು ಮಾಡ್ತೀನಿ, ಟೇಲರಿಂಗ್ ಕೆಲಸನೂ ಮಾಡ್ತೀನಿ. ಹಂಗಾಗಿ ಮಷಿನ್ ವರ್ಕ್ದು ಬಂದಾವು, ಆರಿ ವರ್ಕಿನೂ ಬಂದಾವು. ಇವಾಗ ಸೀಸನ್ ಅಲ್ರಿ, ಹಾಗಾಗಿ ಭಾಳ ಭಾಳ ಬ್ಲೌಸ್ ಬಂದಾವು. ನಾನೀಗ ಮತ್ತೆ ಆರಿ ವರ್ಕ್ ಬ್ಲೌಸ್ ಹೊಲಿತಿರ್ತೇನೆ. ಅವಾಗ ಅಂಥ ಪ್ರಾಬ್ಲಮ್ಗೆ ಹೆಂಗೆ ನೀವು ಸಾಲ್ವ್ ಮಾಡ್ಕೋಬೇಕು, ನೆಕ್ ವಿಡ್ತ್ ನಿಮ್ಗೆ ಆ ವರ್ಕ್ ಮಾಡಿದ್ದು ನೆಕ್ ಜಾಸ್ತಿ ಇರ್ತೈತಿ, ನೀವು ಕಟ್ ಮಾಡಿದ್ದು ಕಮ್ಮಿ ಇರ್ತೈತಿ, ಅದನ್ನು ಹೆಂಗೆ ನಾವು ಕರೆಕ್ಟ್ ಕುಂದರ್ಸ್ಕೋಬೇಕು ಅನ್ನೋದನ್ನು ಇನ್ನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ರೀ. ಇನ್ನೊಂದು ವಿಡಿಯೋ ಹಾಕ್ತೀನಿ ಆರಿ ವರ್ಕಿಂದು ನೆಕ್ ಹೆಂಗೆ ಟರ್ನ್ ಮಾಡ್ಕೊಳ್ಳೋದು ಅಂಥೇಳಿ, ಆ ವಿಡಿಯೋನ ತಪ್ಪದ ನೋಡಿರಿ. ಈಗ ನೋಡಿರಿ, ನಾನು ನೆಕ್ದ ನಿಮ್ಗೆ ಹೊಲಿಗೆ ಹಾಕ್ಕೊಂಡು ಟರ್ನ್ ಮಾಡ್ಕೊಂಡು ಮತ್ತು ಒಂದು ಹೊಲಿಗೆ ಹಾಕ್ಕೊಂಡೆ ಇದನ್ನ ಕಂಪ್ಲೀಟಾಗಿ ಒನ್ ಫುಟ್ಲೇನ ಹಾಕ್ಕೊಂಡಿರ್ತೇನೆ. ಈಗ ನಾನು ಬ್ಯಾಕ್ ಪಾರ್ಟಿಗೆ ಬೆನ್ ಪಟ್ಟಿ ಅಟ್ಯಾಚ್ ಮಾಡ್ತೇನೆ ರೀ. ಬೆನ್ ಪಟ್ಟಿ ಅಟ್ಯಾಚ್ ಮಾಡಿಂದ ಅದನ್ನು ರೆಡಿ ಮಾಡ್ಕೊಂಡೆ ಪೂರ್ತಿ. ಈಗ ನೋಡಿರಿ, ಈಗ ಬ್ಯಾಕ್ ಪಾರ್ಟ್ ರೆಡಿ ಆತ್ರಿ. ಆಮೇಲೆ ಬ್ಯಾಕ್ ಟಕ್ಸುನು ಹಿಡ್ದೇನಿ. ಈಗ ಇದಕ್ಕೆ ಫ್ರಂಟ್ ಪಾರ್ಟ್ನ ಇಟ್ಟು ನಾನು ಶೋಲ್ಡ್ರ್ ಜಾಯಿಂಟ್ ಮಾಡತ್ತೀನಿ ನೋಡಿರಿ. ಈ ಥರ ಶೋಲ್ಡ್ರ್ ಜಾಯಿಂಟ್ ಮಾಡೋ ಮುಂದೆ ಹುಷಾರಾಗಿ ಮಾಡ್ಬೇಕ್ರಿ, ನೀಟಾಗಿ ಮಾಡಬೇಕು. ಆರಿ ವರ್ಕ್ ಬ್ಲೌಸು ಅಲ್ಲಿ ಮೇಲ್ಗಡೆ ಏನು ಇರ್ತೈತಲ್ರಿ, ವರ್ಕ್ ಮಾಡಿದ್ದಿರ್ತೈತಿ, ನಮ್ಗೆ ತೊಂದರೆ ಆಗ್ತಿರ್ತೈತಿ ಹೊಲಿಯೋ ಮುಂದೆ. ನೋಡಿಕೊಂಡು ನಾವು ಹೊಲಿಗೆ ಹಾಕ್ಬೇಕು, ಹಗುರ್ಕ ನೀಟಾಗಿ ಹಾಕ್ಬೇಕು. ನಾವೇನು ವರ್ಕ್ ಮಾಡಿರ್ತೇವಲ್ಲ ಆ ವರ್ಕು ಕಿತ್ಲಾರ್ದಂಗೆ ನೋಡ್ಕೋಬೇಕು ನೋಡ್ರಿ. ಇದ ನಮ್ಗೆ ಇದ ಪ್ರಾಬ್ಲಮ್ ಆಗೋದು ಆರಿ ವರ್ಕ್ ನಾವು ಸ್ಟಿಚ್ ಮಾಡುವಾಗ. ಇವನ್ ಈಗ ಮಷಿನ್ ವರ್ಕ್ದು ನಾವು ಹೊಲಿಯೋ ಮುಂದೆ ಹಂಗೆ ಪ್ರಾಬ್ಲಮ್ ಆಗೋದಿಲ್ಲ ರೀ. ನಾರ್ಮಲಿ ಹಂಗೆ ನೀಟಾಗಿ ಹೊಲ್ಕೊತ ಹೋಗ್ತೇವೆ ರೀ. ಏನರ stone lace, ball chain lace ಏನರ ಅಟ್ಯಾಚ್ ಮಾಡಿದಾಗಷ್ಟು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತೆ ರೀ, ಸೂಜಿ ಕಟ್ ಆಗ್ತೈತಿ. ಇದೇನು ಆರಿ ವರ್ಕಿಂದ ಇರ್ತೈತಲ್ರಿ, ಇದು ಸೂಜಿ ಕಟ್ ಆಕೈತಿ ಅನ್ನೋಕಿದ್ರು ಸೂಜಿನೂ ಕಟ್ ಆಗ್ತೈತಿ ರೀ ಕೆಲವೊಮ್ಮೆ. ಆದರೆ ಇದೇನು ವರ್ಕ್ ಮಾಡಿರ್ತೇವಲ್ರಿ, ಆದರೂ ಎಲ್ಲ ಗುಂಡು ಒಡ್ದಂಗೆ ಆಗೋದು, ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಆಗೋದು ಆಗ್ತಿರ್ತೈತಿ. ಹೊಲಿಯೋ ಮುಂದೆ ನೋಡಿ ನಾವು ಹೊಲಿಬೇಕಾಕೈತಿ ನೋಡ್ರಿ. ನೋಡಿ ಹೊಲಿದ್ರೆ ನಮ್ಗೆ ಆರಿ ವರ್ಕ್ ಬ್ಲೌಸು ಭಾಳ ಚಂದ ಬರ್ತೈತಿ. ಅದು ಒಂದು ನಮ್ಗೆ ಈಗ ಬಿಗಿನರ್ಸು ನಾವು ಹೊಲಿಯೋ ಮುಂದೆ ಪೈಪಿಂಗ್ ಮಾಡೋದಿರೋದಿಲ್ಲ, ವರ್ಕ್ ಬ್ಲೌಸು ಹೊಲಿಯೋದು ಪ್ರಾಬ್ಲಮ್ ಆಗ್ತೈತಿ ಅಂತ ಹೇಳಂದು ಅವರು ಬೇರೆಯವ್ರ ಕಡೆ ಕೊಟ್ಬಿಡ್ತಾರೆ. ಹಂಗೆ ಮಾಡಬೇಡ್ರಿ. ಈ ಈ ನೀವು ಒಂದು ಸ್ವಲ್ಪ ಕೇರ್ ನೀವು ತೊಗೊಂಡು ನೀವೇ ಹೊಲಿಯೋದನ್ನ ಕಲಿತ್ರೆ ಈ ಥರ ನೀವು ದುಡ್ಡು ಉಳು ಉಳಿಸ್ಬೋದಲ್ರಿ. ನಿಮ್ಮ ಬ್ಲೌಸ್ನ ನೀವೇ ಹೊಲ್ಕೊಂಬಿಡ್ರಿ. ಯಾರ ಕಡೆ ಹಿಂಗೆ ವರ್ಕ್ ಮಾಡಿಸಿದ್ರಂದ್ರೆ ಈಸಿಯಾಗಿ ಹೊಲ್ಕೊಬೋದು ರೀ. ನೋಡಿರಿ, ಫ್ರಂಟ್ ಪಾರ್ಟು ಟರ್ನ್ ಮಾಡೇನಿ ರೀ ನಾನು, ಬ್ಯಾಕ್ ಪಾರ್ಟ್ನು ಟರ್ನ್ ಮಾಡೇನಿ, ಪೈಪಿಂಗ್ ಮಾಡಿಲ್ಲ. ಆರಿ ವರ್ಕ್ ಬ್ಲೌಸು ಇದೇ ಥರನ ಹೊಲಿತಾರೆ ರೀ, ಇದೇ ಥರನ ಹೊಲಿಬೇಕ್ರಿ. ಮತ್ತು ನಾನು ನನ್ನ ಕಸ್ಟಮರ್ ಬ್ಲೌಸ್ಗಳ್ನು ಹಿಂಗೆ ಹೊಲಿತಿರ್ತೇನೆ. ಈಗ ನೋಡಿರಿ, ಸ್ಲೀವ್ಸ್ನ ನಾನು ಡಬಲ್ ಎರಡೆರಡು ಹೊಲಿಗೆ ಹಾಕಿಬಿಟ್ಟು ನಾನು ಟರ್ನ್ ಮಾಡ್ಕೊಂಡು ಎರಡು ಸ್ಲೀವ್ಸ್ನ ನಾನು ಅಟ್ಯಾಚ್ ಮಾಡಿ ಇಟ್ಕೊಂಡೆ ನೋಡಿರಿ. ಈಗ ಇದು ಒಂದು ಬ್ಲೌಸಿಗೆ ಎರಡು ಸ್ಲೀವ್ಸ್ನು ಅಟ್ಯಾಚ್ ಮಾಡಿ ಇಟ್ಕೊಂಡೆ ರೀ. ಈಗ ನೋಡಿರಿ, ಈ ಥರ ಹೊಲಿಯೋ ಮುಂದೆ ಬ್ರೈಡಲ್ ಬ್ಲೌಸ್ ಇತ್ತಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹೊಲಿಬೇಕಾಕೈತ್ರಿ. ಈಗ ನೋಡಿರಿ, ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡಿಂದ ನಾನು ಇದನ್ನು ನೋಡ್ಕೋಬೇಕ್ರಿ ಕರೆಕ್ಟಾಗಿ. ಶೋಲ್ಡ್ರು ಕರೆಕ್ಟಾಗಿ ಐತೋ ಎರಡು ಕಡೆ, ಆಮೇಲೆ ಸ್ಲೀವ್ಸು ಕರೆಕ್ಟಾಗಿ ಐತಿಲ್ಲೋ ಅಂಥೇಳಿ ನೋಡ್ಕೋಬೇಕ್ರಿ. ಅಂದ್ರೆ ಸ್ಲೀವ್ಸು ಶೋಲ್ಡ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸರಿ ಆಗಂಗಿಲ್ಲ ನೋಡ್ರಿ ಬ್ಲೌಸು. ಯದ್ವಾ ತದ್ವಾ ಇದ್ರೆ ಚಲೋ ಅನ್ಸಂಗಿಲ್ಲ ಕಸ್ಟಮರಿಗೆ ತೋರ್ಸಾಕ, ಆಮೇಲೆ ನಾವು ಹೊಲಿಗೆನೂ ನೀಟ್ ಬರಂಗಿಲ್ಲ. ಅದಕ್ಕೆ ಇದೊಂದ ಬ್ಲೌಸ್ ಅಂತಲ್ಲ, ಎಲ್ಲ ಬ್ಲೌಸ್ನು ಹಂಗೆ ಮಾಡ್ಬೇಕ್ರಿ. ಈಗ ತುದಿಗೆ ಒಂದು ಸೀದಾ ಪಾಟ್ ಮ್ಯಾಗಿಟ್ಟು ಹೊಲಿಗೆ ಹಾಕ್ಕೊಂಡೆ ರೀ. ಅದಾದಮೇಲೆ ಟರ್ನ್ ಮಾಡಿಕೊಂಡು ಮತ್ತೊಂದು ಹೊಲಿಗೆ ಹಾಕತ್ತೇನೆ ರೀ. ನಾನು ನಿಮಗೆ ಗೊತ್ತಿರೋ ಹಂಗೆ ನನ್ನ ಕಡೆ ಅಂತೂ ಓರ್ಲಾಕ್ ಮಷಿನ್ ಇಲ್ಲ. ಇದ್ರೊಳಗೆ ನಾನು ಏನು ಮಾಡ್ತೇನೆ ರೀ, ಟರ್ನ್ ಮಾಡಿಬಿಟ್ಟು ಫಿಟ್ಟಿಂಗ್ ಹಿಡಿತೇನೆ. ಭಾಳ ಚಂದ ಬಂದೈತಿ. ಇನ್ನು ಮಟ್ಟ ಆದ್ರೂ ನಂಗೆ ಕಸ್ಟಮರು ಏನು ಒಂದು ಕಂಪ್ಲೇಂಟ್ ಮಾಡಿಲ್ಲ. ನೀಟಾಗಿ ಹೊಲಿತೀರಿ, ಇನ್ಸೈಡು ಅಂದ್ರೆ ಒಳಗಡೆನೂ ನೀಟಾಗಿರ್ತೈತಿ ನಿಮ್ದು ಹೊಲಿಗೆ ಅಂತಲೇ ಹೇಳಿರ್ತಾರೆ ನನಗೆ. ಈ ಥರ ನಾನು ಟರ್ನ್ ಮಾಡಿ ಮತ್ತೊಂದು ಹೊಲಿಗೆ ಹಾಕಿ ಅವ್ರದ್ದು ಫಿಟ್ಟಿಂಗ್ ಏನೈತಿ ಆ ಫಿಟ್ಟಿಂಗ್ ಪ್ರಕಾರನ ನಾನು ನಾಲ್ಕು ಹೊಲಿಗೆ ಹಾಕ್ತೇನೆ ರೀ. ಇಲ್ಲಿ ಫಿಟ್ಟಿಂಗ್ ಕಡೆ ನಾಲ್ಕು ಹೊಲಿಗೆನ ಹಾಕ್ತೇನೆ ನೋಡಿರಿ. ಇಲ್ಲಿ ಈ ಥರ ಅವ್ರದ್ದು ಫಿಟ್ಟಿಂಗು ಐದು ಐತಿ. ಐದಿಗೆ ಅಂದ್ರೆ ಸ್ಲೀವ್ಸ್ದು ರೌಂಡ್ ಫಿಟ್ಟಿಂಗು ಫೈ ಐತಿ. ಫೈಗೆ ನಾನು ಇಟ್ಟು ಇಲ್ಲಿ ಹಿಂಗೆ ಹೊಲಿಗೆ ಹಾಕೊಂಡು ಹೊಂಟೇನಿ. ಆಮೇಲೆ ಅಲ್ಲೆಲ್ಲ ಕಚ್ಚು ಹಾಕಿರ್ತೇನಲ್ರಿ, ಕರೆಕ್ಟಾಗಿ ನಮ್ಗೆ ಸ್ಲೀವ್ಸ್ದು ಮತ್ತು ಫ್ರಂಟಿನ ಕಚ್ಚು ಕರೆಕ್ಟ್ ಅದು ಕುಂತಿರ್ತೈತಿ. ಅದ್ರ ಹಂಗೆ ನಾವು ಹೊಲಿಗೆ ಹಾಕ್ಕೊಂತ ಹೋಗ್ಬೇಕಾಕೈತಿ. ಅಂದ್ರೆ ನೀಟ್ ಬರ್ತೈತಿ, ಕರೆಕ್ಟ್ ಬರ್ತೈತಿ ನಮ್ದು. ಆಮೇಲೆ ಆರಮ್ ರೌಂಡ್ ಏನೈತಲ್ಲ ಅದನ್ನೂ ನೋಡ್ಕೋಬೇಕ್ರಿ. ಆರಮ್ ರೌಂಡು ಕರೆಕ್ಟಾಗಿ ಬರ್ಬೇಕು, ಹಂಗೆ ನಾವು ಹೊಲಿಗೆ ಹಾಕ್ಬೇಕು. ಮತ್ತು ಫ್ರಂಟ್ ಫಿಟ್ಟಿಂಗ್ ನೋಡ್ರಿ, ಅಲ್ಲಿನೂ ಒಂದು ಮಾರ್ಕ್ ಮಾಡಿಕೊಂಡೆ, ಅಲ್ಲಿನೂ ಒಂದು ಮಾರ್ಕ್ ಮಾಡಿಕೊಂಡು ನೀಟಾಗಿ ಈ ಒಂದು ಹೊಲಿಗೆ ಹಾಕೋ ಮುಂದಷ್ಟು ಇಷ್ಟು ನಾವು ಕೇರ್ಫುಲ್ಲಾಗಿ ಫಿಟ್ಟಿಂಗ್ ಹಿಡಿಯೋದನ್ನ ನಾವು ನೋಡಿಕೊಂಡು ಹೊಲಿಗೆ ಹಾಕ್ಬೇಕಾಕೈತಿ. ಅದಾದಮೇಲೆ ಅದ್ರ ಬಾಜುಕ್ ಒಂದು ಮೂರು ಹೊಲಿಗೆ ಆರಾಮಾಗಿ ನಾವು ಹಾಕ್ಕೊಂಡು ಹೋಗ್ಬೋದು. ಎಕ್ಸ್ಟ್ರಾ ಹೊಲಿಗೆ ಹಾಕ್ಬೇಕಾಕೈತಿ, ಯಾಕಂದ್ರೆ ಹೆಚ್ಚು ಕಮ್ಮಿ ಏನಾದರೂ ಇನ್ ಕೇಸ್ ಅವರು ಸ್ವಲ್ಪ ದಪ್ಪ ಆದ್ರಂದ್ರೆ ಒಂದೇ ಒಂದು ಹೊಲಿಗೆ ಉಚ್ಕೋತಾರೆ. ಹಗಲೆಲ್ಲ ಟೇಲರ್ಸ್ ಕಡೆ ಬರೋವಂಥ ಪ್ರಾಬ್ಲಮ್ ಇರೋದಿಲ್ಲ. ಒಂದೇ ಹೊಲಿಗೆ ಹಾಕಿ ಕೈ ಬಿಟ್ವು ಅಂದ್ರೆ ಪ್ರಾಬ್ಲಮ್ ಆಗ್ಬಿಡ್ತೈತೆ ಅವರಿಗೆ. ಒಂದು ನಾಲ್ಕೈದು ಹೊಲಿಗೆ ಹಾಕ್ಬೇಕ್ರಿ, ಹಾಕೋದು ನಮ್ಮದು ಕರ್ತವ್ಯ ಇರ್ತೈತಿ. ಟೇಲರ್ಸದ್ದು ಬ್ಲೌಸ್ ಹೊಲಿದು ಕೊಟ್ಟೆ ಅಂದ್ಮ್ಯಾಗ ನೋಡಿರಿ ನಾಲ್ಕು ಹೊಲಿಗೆ ಹಾಕಿದೆ. ಈಗ ಟರ್ನ್ ಮಾಡಿದ್ರೆ ಈ ಥರ ನೋಡಿರಿ ರೆಡಿ ಆತ ಬ್ಲೌಸು. ಎರಡೂ ಕಡೆನೂ ಫಿಟ್ಟಿಂಗ್ ಹಿಡಿದೆ, ಮಸ್ತಾಗಿತ್ತು ರೀ ಇದು ಬ್ಲೌಸು, ಭಾಳ ಚಂದ ಕಾಣತಿತ್ತು ನೋಡ್ರಿ. ಅಲ್ಲಿ lotus design back side front side ಮತ್ತು ಸ್ಲೀವ್ಸ್ದು ಈ ಥರ ಆಗಿತ್ತು ರೀ ಫ್ರೆಂಡ್ಸ್. Bye friends.